ಈ ಒಂದು ಆಗಸ್ಟ್ ತಿಂಗಳ ಸಂಭ್ರಮ ಶನಿವಾರದ ವಿಷಯ ಅಧುನಿಕ ತಂತ್ರಜ್ಞಾನದ ಸಾಧನಗಳು ಮತ್ತು ಅಂತರ್ಜಾಲ, ಅದರ ಸುರಕ್ಷಿತ ಸದ್ಬಳಕೆ. ಈಗ ಆ ಟಿವಿಯ ಜೊತೆಗೆ ಕಂಪ್ಯೂಟರ್, ಮೊಬೈಲ್, ಅನೇಕ ತಂತ್ರಜ್ಞಾನ.
ಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡು ಬಾರೆ, ಇವನಂತ ಚೆಲ್ವರಿಲ್ಲ ನೋಡು ಬಾರೆ.
ನನ್ನ ಹೆಸರು ತನುಷ್ ಎಚ್. ನಾನು ಬೆಳಗಿಂದ ಸಂಜೆವರೆಗೆ ಏನೇನಾಗುತ್ತಂತ ನೋಡೋಣ ಬನ್ನಿ. ನನ್ನ ಸುತ್ತಮುತ್ತ ವಾತಾವರಣ ತುಂಬಾ ಚೆನ್ನಾಗಿದೆ. ಅಯ್ಯೋ, ಇಲ್ಲಿ ಯಾರೋ ಬಿದ್ದಾರೆ. ಅಯ್ಯೋ, ಟೊಮೊಟೊ ಕಿಚನ್. ಅಯ್ಯೋ, ರಕ್ತ. ಹಾಯ್ ಫ್ರೆಂಡ್ಸ್, ಇಲ್ಲಿ ಯಾರೋ ಯಾರೋ ಆಕ್ಸಿಡೆಂಟ್ ಆಗಿದೆ, ಬೇಗ ಬನ್ನಿ. ಕಮಾನ್ ಕಮಾನ್. ಈಗ ನಿನ್ ಕಾಪಾಡಕ್ಕೆ ನನ್ನ ಫ್ರೆಂಡ್ಸ್ ಬರ್ತಾರೆ, ನೀನ್ ಇಲ್ಲೇ ಇರು. ಬಾಯ್, ನಾನು ಶಾಪಿಂಗ್ ಹೋಗ್ತೀನಿ ನಾನು. ಬಾಯ್.
ಮೊಬೈಲ್ ಹಾವಳಿಯಿಂದ.
ಫೋನಿಗಿದ್ದಷ್ಟು ಬೆಲೆ ಮಾನವತೆಗೆ ಇಲ್ಲ. ಈಗ ಮನೆ ಬಂದ ಅತಿಥಿಗಳನ್ನು ಯಾವ ರೀತಿ ಸ್ವಾಗತಿಸ್ತಾರೆ ಅನ್ನೋದ ನೋಡೋಣ. ಆ ರೀತಿ ಆ ಕಾಲದಲ್ಲಿ ಯಾವ ರೀತಿ ಸ್ವಾಗತಿಸ್ತಿದ್ರು, ಈ ಕಾಲದಲ್ಲಿ. ಆಂಟಿ,
ಬನ್ನಿ, ಒಳಗೆ ಕೂತ್ಕೊಳ್ಳಿ. ಬನ್ನಿ, ಕೂತ್ಕೊಳ್ಳಿ. ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರಾ?
ಮಾವ ಎಲ್ಲ ಚೆನ್ನಾಗಿದ್ದಾರಾ?
ಹಾ, ಚೆನ್ನಾಗಿದೆ. ನೀವು?
ನಾವೆಲ್ಲ ಚೆನ್ನಾಗಿದ್ದೀವಿ.
ಬರ್ರಿ, ಊಟ ಮಾಡಿ.
ಮನೆ ಬಂದ ಅತಿಥಿಗಳನ್ನು ಯಾವ ರೀತಿ ಸ್ವಾಗತಿಸ್ತಿದ್ರು, ಈ ಕಾಲದ ಮಕ್ಕಳು ಯಾವ ರೀತಿ ಸ್ವಾಗತಿಸ್ತಾ ಇದಾರೆ ಅನ್ನೋದನ್ನ ನೋಡೋಣ. ಹಾಯ್ ಮಕ್ಕಳ, ಏನ್ ಮಾಡ್ತಿದ್ದೀರಾ ಮಕ್ಕಳ?
ಆಂಟಿ, ನಾವು ಫೋನಲ್ಲಿ ತುಂಬಾ ಬ್ಯುಸಿ ಆಗಿದ್ದೀವಿ. ಅಲ್ಲಿ ಅಮ್ಮ ಮತ್ತೆ ಆಂಟಿ ಇದ್ದಾರೆ, ಹೋಗ್ರಿ.
ಅಯ್ಯೋ, ಈ ಮಕ್ಕಳೆಲ್ಲ ಬರೇ ಫೋನಲ್ಲೇ ಮುಳುಗಿದ್ದಾರೆ.
ಈ ದಿನದ ಕಾನ್ಸೆಪ್ಟ್ ಏನಂದ್ರೆ ನಾನಿನ್ನ ಗೆಲ್ಲಲಾರೆ. ಇದರಲ್ಲಿ ಎ ತಂಡ ಮತ್ತು ಬಿ ತಂಡ ಮಾಡಿದೀವಿ. ಈ ಎ ತಂಡ.
ಮೊಬೈಲ್ ಹೆಚ್ಚಾಗಿ ನೋಡುವುದರಿಂದ ಕಣ್ಣು ಹಾಳಾಗುತ್ತದೆ.
ಅಂತ ಗಂಗಮ್ಮ ಹೇಳ್ತಿದ್ದಾಳೆ. ಅದ್ರ ಬಗ್ಗೆ ಇವ್ರೇನ್ ಹೇಳ್ತಾರೆ ನೋಡೋಣ.
ಆಗಿನ ಕಾಲದಲ್ಲಿ ಎಲ್ಲರೂ ಬುಕ್ ಇಟ್ಕೊಂಡ್ರೆ ಕೈಯಲ್ಲಿ, ಈಗಿನ ಕಾಲದಲ್ಲಿ ಎಲ್ಲರೂ ಮೊಬೈಲ್ ಇಟ್ಕೊಂಡಿದ್ದಾರೆ.
ಪೂರ್ವಿಕಾ ಹೇಳ್
ಫೋನ್ ನೋಡಕ್ಕೆ ನಿನ್ಗೆ ಯಾರು ಹೇಳಿದ್ದು? ನೀನ್ ಕೆಡದಲ್ದಲೆ ಅವನನ್ನು ಕೆಡಿಸ್ತಿದೀಯಲ್ಲ. ಯಾರು ಹೇಳಿದ್ ನಿನಗೆ ಫೋನು? ಮೂರೊತ್ತು ಬರೀ ಫೋನು ಫೋನು ಫೋನು, ಅದರಲ್ಲೇ ಮುಳುಗಿರ್ತೀಯಲ್ಲ. ಓದಂಗಿಲ್ಲ ಬರೆಯಂಗಿಲ್ಲ, ಬರೀ ಫೋನು. ವರ್ಷ
ಯಾಕೆ ಚಂದನ, ನಿಮ್ಮ ಮಕ್ಳಿಗೆ ಅಗ್ಲಗ್ಲ ಬೈತಿದೀಯಾ?
ಅಯ್ಯೋ, ಏನ್ ಮಾಡದೆ, ಮೂರೊತ್ತು ಬರೀ ಫೋನಲ್ಲೇ ಮುಳುಗಿರ್ತಾರೆ. ಯಾವಾಗ ನೋಡಿದ್ರು ಫೋನಲ್ಲೇ ಇರ್ತಾರೆ, ಓದಲ್ಲ ಬರೆಯಲ್ಲ.
ನಮ್ಮನೇಲೂ ಹಂಗೆ ಮಾಡ್ತಾರ ಕಣೆ, ಯಾವಾಗ್ಲೂ ಓದಲ್ಲ ಬರೆಯಲ್ಲ ಉಣ್ಣಲ್ಲ.
ಏನೋ ಕೋಪದಲ್ಲಾಗಿ ಬೈಬಿಟ್ಟೆ. ಆದ್ರೆ ಈಗ ಮೊಬೈಲ್ ಜಾಸ್ತಿ ನೋಡಬಾರ್ದು. ನೀನ್ ನೋಡೋದ್ರಿಂದ ನಿನ್ ಕಣ್ಣು ಹಾಳಾಗ್ತವೆ. ಓದು ಬರೆಯೋದಲ್ಲೇ ಜಾಸ್ತಿ ಗಮನ ಕೊಡಕ್ಕು. ಈ ತರ ಮೊಬೈಲಲ್ಲಿ.
ಜೀವ, ನಾಳೆ ಬರ್ತೀನಿ ಅಂತ ಹೇಳಿದ್ರೆ ಬರಲ್ಲ, ಸ್ಕೂಲಿಗೆ ಹೋಗೋಣ. ಇವತ್ತು ನಮ್ಮ ಅಜ್ಜಿ ತೀರ್ಕೊಂಡು, ನಾಳೆ ಬರ್ತೀನಿ. ಸರಿ. ನಾಳೆ ಬರ್ತಾ ಸ್ಕೂಲಿಗೆ. ಇವತ್ತು ನನಗೆ ತಲೆ ಸುತ್ತ ಐತೆ, ನಾಳೆ ಬರ್ತೀನಿ. ಸರಿ.
ಯಾಕಪ್ಪ ಶಾಲೆಗೆ ಬರ್ತಿಲ್ಲ?
ಸರ್, ಗೊತ್ತಿಲ್ಲ ಸರ್, ಆನ್ಲೈನ್ ಕ್ಲಾಸ್ ಐತೆ ಅಂತ ಮನೆಗಿರ್ತಾರೆ.
ನಾನು ಹೇಳಿದ್ದಿಲ್ಲಲ್ಲ ಆನ್ಲೈನ್ ಕ್ಲಾಸ್ ಐತಂತ.
ಅವರೇ ಹೊಸ ಫೋನ್ ತಗೊಂಡು ಆನ್ಲೈನ್ ಕ್ಲಾಸ್ ಐತೆ ಅಂತ ಮನೆಗೆ ಇರ್ತಾರೆ.
ಒಂದ್ ಸ್ವಲ್ಪ ರೂಮಿಗೆ ಹೋಗಿ ಚೆಕ್ ಮಾಡ್ರಪ್ಪ ಏನ್ ಮಾಡ್ತಾರೆ.
ಹ್ಞೂ, ತಡಿ ಸರ್, ಹೋದ್ವಿ. ಅಲ್ಲೇ ಏನಲ್ಲೇ ಮಾಡ್ತಿದ್ರು, ಬರಲೇ, ಶಾಲೆಗೆ ಹೋಗ್ಬೇಕಂತೆ ಸರ್ ಫೋನ್.
ಬಳಕೆಗಳು ಅಂದ್ರೆ ಮೊಬೈಲ್ ಈಗ ತಂತ್ರಜ್ಞಾನ ಸಾಧನಗಳಂದ್ರೆ ಮೊಬೈಲ್ ಬರ್ಬೋದು, ಕಂಪ್ಯೂಟರ್ ಬರ್ಬೋದು, ಟಿವಿ ಬರ್ಬೋದು, ಆ ರೀತಿ ಬರುತ್ತೆ. ಅದನ್ನ ನಾವು ಬಳಸ್ಬೇಕು, ಮಿತಿಯಾಗಿ ಬಳಸ್ಬೇಕು. ಅದನ್ನ ಹೆಚ್ಚು ಬಳಸಿ.
ನಮಸ್ಕಾರ, ಇವಳ ಹೆಸರು ವಿದ್ಯಾ. ಇವಳು ಆಟದಲ್ಲೂ ಫಸ್ಟು, ಓಟದಲ್ಲೂ ಫಸ್ಟು, ಪಾಠದಲ್ಲೂ ಫಸ್ಟು. ಇವಳ ಜೀವನದಲ್ಲಿ ಲ್ಯಾಪ್ಟಾಪ್ ಬಂದು ಇವಳ ಜೀವನ ಹೇಗೆ ಬದಲಾವಣೆ.
ಏನ್ ಬೇಕು ಮಗಳೇ ನಿನ್ಗೆ? ಚಾಕ್ಲೇಟ್ ಬೇಕಾ? ಐಸ್ ಕ್ರೀಮ್ ಬೇಕಾ?
ಬೇಡ. ಬೇಡ.
ಮತ್ತಿನ್ನೇನ್ ಬೇಕು?
ನನಗೆ ಲ್ಯಾಪ್ಟಾಪ್.
ಲಕ್ಷದ ಲ್ಯಾಪ್ಟಾಪು ಇದು, 10,000ದ್ದು ಫೋನು, ಯಾವ್ದು ಬೇಕು?
ಅಪ್ಪ, ಲ್ಯಾಪ್ಟಾಪ್ ಬೇಕು.
ಲ್ಯಾಪ್ಟಾಪು.
2 ಲಕ್ಷ.
ನನ್ನ ಮಗಳು ಬರೇ ದುಡ್ಡು ಖರ್ಚು ಮಾಡೋದ್ರಾಗೆ ಇರ್ತಾಳಪ್ಪ. ಲ್ಯಾಪ್ಟಾಪ್ ಬಂದ್.
ಓದ್ಕೊ ಹೋಗಮ್ಮ ವಿದ್ಯಾ.
ಅಮ್ಮ ಹೇಳಿದ್ದು ಕೇಳಿಸ್ಲಿಲ್ಲ, ಓದ್ಕೋ ಹೋಗ.
ಸರಿಯಪ್ಪ.
2 ಲಕ್ಷ ಕೊಟ್ಟು ಲ್ಯಾಪ್ಟಾಪ್ ತಗೊಂಡು ಓದೋದ್ರಲ್ಲಿ ಹಿಂದುಳಿದು, ಆಟದಲ್ಲಿ ಹಿಂದೆ. ಅವಳು ಲ್ಯಾಪ್ಟಾಪ್ ಇಟ್ಕೊಂಡು ಅವಳು ಚೆನ್ನಾಗಿರೋ ಫೋಟೋನೆಲ್ಲ ತೆಗೆದು ಒಬ್ಬ ಹುಡುಗನ್ಗೆ ಅದು ಸೆಂಡ್ ಮಾಡ್ತಿದ್ದು. ಆ ಸೆಂಡ್ ಮಾಡೋದ್ರಿಂದ ಮುಂದೆ ಅವಳಿಗೆ ಏನ್ ತೊಂದರೆ ಆಗುತ್ತಂತ ನೋಡೋಣ.
ಹಲೋ. ಹಲೋ. ವಿದ್ಯಾನಾ? ಹೌದು. ನಿಜವಾಗ್ಲೂ ವಿದ್ಯಾನಾ? ಹೌದು. 1 ಲಕ್ಷ ಕೊಡ್ಲಿಲ್ಲದ್ರೆ ನಿನ್ನ ಫೋಟೋ ಎಲ್ಲ ಬ್ಯಾನರಿಗೆ ಹಾಕ್ತೀನಿ.
ಬಹುಮಾನವನ್ನು ಗೆದ್ದಿದ್ದೀರಿ. ಆಫೀಸ್ನಿಂದ ಕಾಲ್ ಬಂದಾಗ ರಿಸೀವ್ ಮಾಡಿ OTP ನಂಬರನ್ನು ಹೇಳಿ.
ಹ್ಞೂ.
ತಗ, ಮಾತಾಡು.
ಹಲೋ, ನಮಸ್ತೆ ಮೇಡಮ್.
ಹಾ, ಹೇಳಿ.
ಕಂಗ್ರ್ಯಾಚುಲೇಷನ್, ವರಲಮ ಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಿಮ್ಮ ನಂಬರ್ 1 ಕೋಟಿ ರೂಪಾಯಿಯನ್ನ ಕ್ಯಾಶ್ ಡ್ರಾ ಬಹುಮಾನವಾಗಿ ಗೆದ್ದಿದೆ.
ಹಾಂ.
ನಿಮ್ಮ ನಂಬರ್ಗೆ ಈಗ ಒಂದು OTP ಬರುತ್ತೆ. ಅದನ್ನು ಶೇರ್ ಮಾಡಿದರೆ ನಿಮ್ಮ ಅಕೌಂಟ್ ನಂಬರ್ಗೆ 1 ಕೋಟಿ ಡ್ರಾ ಆಗುತ್ತೆ. ನೀವು ಅದನ್ನು ವಿತ್ಡ್ರಾ ಮಾಡ್ಕೋಬೋದು. ಮೇಡಮ್, ನಿಮ್ಮ ನಂಬರ್ಗೆ ಈಗ ಒಂದು OTP send ಆಗಿದೆ. ಸ್ವಲ್ಪ ಹೇಳ್ತೀರಾ ನಂಬರನ್ನು, 4 digit number?
ಹಾಂ, ಆಯಿತು. 45 64.
4564. Okay madam, ಇನ್ನು 10 ನಿಮಿಷದಲ್ಲಿ ನಿಮ್ಮ ಅಕೌಂಟಿಗೆ 1 ಕೋಟಿ ಡ್ರಾ ಆಗುತ್ತೆ. Thank you.
ಹಾಂ, thank you. 50,000 ಕಟ್ಟಾಗಿದೆ ಅಂತೆ. ಏನೇ ಮಾಡೋದು ಇವಾಗ? ನಂದು ಹೋಗೇ ಬಿಡ್ತಲ್ಲ ದುಡ್ಡು, 50,000. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಯಪ್ಪ, ನಂದು ಹೋಗೇ. ನಂದು 50,000 ಕಟ್ಟಾಗಿದೆ ಸರ್.
ಇವೆಲ್ಲ ಫೇಕು, ನೀವು ಇವನ್ನೆಲ್ಲ ನಂಬೇಡ್ರಿ. ಫೋನಲ್ಲೆಲ್ಲ OTP ನಂಬರ್ನೆಲ್ಲ ಕಳಿಸ್ಬೇಡ್ರಿ, ಓಕೆನಾ?
ಆಯ್ತು ಸರ್. ನೀವು ಇನ್ನು ಮುಂದೆ ಈ ತರ
ಹಾಂ, OTP.
ಕಾಲ್ ಬಂದಾಗ OTP number ಅನ್ನು ಹೇಳಬೇಡಿ, ನಿಮ್ಮ ದುಡ್ಡನ್ನು ಕಳೆದುಕೊಳ್ಳಬೇಡಿ.
ಹ್ಞೂ.
ಇವರು ನಮ್ಮ ಸಂತೂರ್ ಸೋಪನ್ನು ಯೂಸ್ ಮಾಡಿ ಎಷ್ಟು ಸುಂದರವಾದ ಮುಖವನ್ನು ಹೊಂದಿದ್ದಾರೆ.
ಸೋಪ್ ತೋರ್ಸು, ಸೋಪ್ ತೋರ್ಸಮ್ಮ. ಹಾಂ.
ಮುಖ ನೋಡಮ್ಮ, ಎಷ್ಟು ಚೆನ್ನಾಗಿದೆ ನನ್ನ ಸೋಪ್. ಬರುವ ಜಾಹೀರಾತನ್ನು ನೋಡಿ ಮೋಸ ಹೋಗಬೇಡಿ.
ಬಳಸೋದ್ರಿಂದ ಏನು ಅನಾಹುತ ಆಗುತ್ತೆ, ಅನುಕೂಲ ಏನು, ಅನಾನುಕೂಲ ಏನು ಅನ್ನೋದು ನಮ್ಮ ಶಾಲೆ ಮಕ್ಕಳು ತುಂಬ ಚೆನ್ನಾಗಿ ಮಾಡಿಕೊಡ್ಸಿದ್ರಿ, ತೋರಿಸಿದ್ರಿ.
ತಂತ್ರಜ್ಞಾನದ ಸಾಧನ ಸಲಕರಣೆಗಳ ಉಪಯೋಗ ಮತ್ತು ಅದರ ಒಳ್ಳೆಯದೇನು, ಕೆಟ್ಟದೇನು, ಅದರಿಂದ ಆಗ್ತಕ್ಕಂಥ ಹಾನಿ ಏನು, ಅದರಿಂದ ಆಗ್ತಕ್ಕಂಥ ಲಾಭ ಏನು ಅಂತ ಹೇಳ್ಬಿಟ್ಟು ಈಗ.
ಧರ್ಮವ ಬೆಳಗಿದೆಯನ್ನ, ಕರ್ಮವ ಕಳೆದೆಯನ್ನ. ಧರ್ಮವ ಬೆಳಗಿದೆಯನ್ನ, ಕರ್ಮವ ಕಳೆದೆಯನ್ನ. ಬಾಬಾರು ಇನ್ನೊಮ್ಮೆ ಬಸವಣ್ಣ, ಬಾಬಾರು ಈ ಭುವಿಗೆ ಬಸವಣ್ಣ.
ಸಾಧನಗಳನ್ನು ಸುರಕ್ಷಿತವಾಗಿ ಮತ್ತು ಜವಾಬ್ದಾರಿಯುತವಾಗಿ ನಮ್ಮ ಕುಟುಂಬದ.